ಹಲೋ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ವ್ಲಾಗ್ನ ನಾನು ಇಲ್ಲಿಂದ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಕೊನೆಯವರೆಗೂ ನೋಡಿಬಿಟ್ಟು ಒಂದೇ ಒಂದು ಲೈಕ್ ಮಾಡಿ ಹೋಗಿ. ನಾನು ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಾ ಇದ್ದೀನಿ ತುಂಬ, ಹಾಗಾಗಿ ಇದಕ್ಕೆ ಪ್ರತಿಫಲವಾಗಿ ನಾನು ಕೇಳ್ತಾ ಇರೋದು ಒಂದು ಸಬ್ಸ್ಕ್ರೈಬು, ಒಂದು ವ್ಯೂ, ಒಂದು ಲೈಕ್, ಇಷ್ಟು ಮಾಡಿಬಿಡಿ ಅಷ್ಟೇ ನಿಮ್ಮ ಕಡೆಯಿಂದ, ಮತ್ತೇನು ಬಯಸಲ್ಲ ನಾನು. ಇದು ಒಂದು ಸಪೋರ್ಟ್ ಮಾಡ್ತಾ ಬನ್ನಿ ಕೊನೆ ತನಕ, ನನಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ರಿಕ್ವೆಸ್ಟು ಇದು, ಹೇಳ್ತಾ ಇಲ್ಲ, ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಹತ್ರ. ಹಾಗಾಗಿ ಇಲ್ಲಿಂದ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಬೆಳಿಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಹೊರಗಡೆದೆಲ್ಲ ಕಸ ಹೊಡೆದ್ಬಿಟ್ಟು ಹಾಗೆ ನಮ್ಮ ಸಿಂಬನ ವಾಕಿಂಗ್ ಮಾಡ್ಸೋಣ ಅಂತ ಅಂದ್ಕೊಂಡೆ. ಅದು ಹಗ್ಗದಲ್ಲಿ ಇಟ್ಕೊಂಡು ಓಡಾಡಿದ್ರೆ ನಾನು ಏನಾಗುತ್ತೆ ಅಂದರೆ ಮೇಲ್ಗಡೆ ರೋಡ್ಗೆ ಎಳ್ಕೊಂಡು ಹೋಗ್ತಾನೆ ಅವನು. ಅದಕ್ಕೋಸ್ಕರ ನಾನು ಸುಮ್ಮನೆ ಆ ರೀತಿ ಬಿಟ್ಬಿಡ್ತೀನಿ. ಬಿಟ್ಟಾಗ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಬೋರ್ ಹೊಡೆಯೋವರೆಗೂ ಅವನು ವಾಕಿಂಗ್ ಮಾಡ್ಕೊಂಡು ಬರ್ತಾನೆ. ಹಾಗೆ ನಾಯಿಗಳು ಎಲ್ಲ ನಮ್ಮ ಅಪ್ಪ ಅವ್ರದ್ದೆಲ್ಲ ಅಭ್ಯಾಸ ಮಾಡ್ಕೊಂಡಿದ್ದಾವೆ, ಕಚ್ಚಕ್ಕೇನು ಬರಲ್ಲ, ಅದಕ್ಕೋಸ್ಕರ ಬಿಟ್ಬಿಡ್ತೀನಿ ಎದ್ದಿದ ತಕ್ಷಣ. ಒನ್ ಅವರ್ ಟೂ ಅವರ್ ಚೆನ್ನಾಗಿ ಫ್ರೀಯಾಗಿ ಓಡಾಡ್ಕೊಂಡು ಬಂದುಬಿಡ್ತಾನೆ. ಹಾಗೆ ಇಲ್ಲಿ ಏನಕ್ಕೆ ಬಂದೆ ಅಂದರೆ ನಾನು ಎದ್ದು ಹಾಲು ತೊಗೊಂಡು ಹೋಗೋಕೆ, ನಮ್ಮಮ್ಮವ್ರ ಮನೆ ಪಕ್ಕನೇ ಇದೆಯಲ್ಲ, ಬೆಳಿಗ್ಗೆ ಎದ್ದಿದ ತಕ್ಷಣ ನಾನು ಕಾಫಿಗೆ ಟೀಗೆ ಇಲ್ಲಿಂದನೇ ತೊಗೊಂಡು ಬರೋದು ಹಾಲು. ಹಾಲು ತೊಗೊಂಡೋಗೋಣ ಅಂತ ಬಂದೆ. ನನ್ನ ತಮ್ಮ ಇನ್ನೂ ಹಾಲು ಹಿಂಡ್ತಾ ಇದ್ದ ಎಮ್ಮೆದು. ಇಲ್ಲಿಂದ ತೊಗೊಂಡೋಗಿ ನೆಕ್ಸ್ಟು ನನ್ನ ಕೆಲಸಗಳು ತುಂಬ ಇದ್ದಾವೆ. ಇವತ್ತಂತೂ ಬಿಡುವಿಲ್ದ ಕೆಲಸಗಳು ಅಂತಂದು ಹೇಳ್ಬೋದು, ಡೇ ಫುಲ್ಲು. ಅದರಲ್ಲಿ ಸ್ಯಾರಿ ಬಿಸ್ನೆಸ್ ಬೇರೆ ಸ್ಟಾರ್ಟ್ ಮಾಡಿಬಿಟ್ನಾ, ಇನ್ನೂ ಫ ಹೆವಿ ವರ್ಕ್ ಆಗಿಬಿಟ್ಟಿದೆ. ಆರ್ಡ್ರಸ್ ಎಲ್ಲ ಬರ್ತಾ ಇರುತ್ತೆ, ಆರ್ಡ್ರಸ್ ಎಲ್ಲ ತೊಗೋಬೇಕು, ಅದೊಂದು ಲಿಸ್ಟ್ ಮಾಡ್ಕೋಬೇಕು, ಮತ್ತು ಅವ್ರಿಗೆಲ್ಲ ಟ್ರಸ್ಟ್ ಅಂತಂದು ಹೇಳ್ಬೇಕು. ಯಾವ್ದು ತುಂಬ ಜನ ಭಯ ಪಟ್ಕೊತಾ ಇರ್ತಾರೆ, ಫೇಕಾ ಹೆಂಗೆ ಅಂತಂದು ಹೇಳ್ಬಿಟ್ಟು. ಅವ್ರಿಗೆಲ್ಲ ನಾನು ಅವರು ಮನಸ್ಸು ಒಪ್ಪಿಗೆ ಆಗೋ ಥರ ನಾನು ಮಾತಾಡಬೇಕು ಅವ್ರ ಜೊತೆ. ಸೊ ಹಂಗಾಗಿ ಇನ್ನೊಂದು ಹೇಳ್ತೀನಿ, ಯಾರೇ ಆಗಿರ್ಬೋದು ನನ್ನ ಹತ್ರ ಪರ್ಚೇಸ್ ಮಾಡಿದ್ರೆ ದಯವಿಟ್ಟು ಫೇಕ್ ಅಂತ ತಿಳ್ಕೊಬೇಡಿ. ನಿಮ್ಮದು ಒಂದು ರುಪಿನೂ ನಾನು ಏನೂ ಮೋಸ ಮಾಡಲ್ಲ. ನಿಮ್ಮ ಪಾರ್ಸಲ್ ಬಂದಿಲ್ಲ ಅಂದರೆ ಒಂದು ವೇಳೆ ನಾನು ಅಮೌಂಟ್ ಅನ್ನೋದು ಪೇ ಮಾಡ್ತೀನಿ ನಿಮಗೆ ರಿಟರ್ನು. ಸೊ ಆ ರೀತಿ ಏನೋ ಬೇರೆ ತಗೊಳ್ರಿ ಆ ಥರ ಎಲ್ಲನೂ ಹೇಳಲ್ಲ. ಒಟ್ಟಿನಲ್ಲಿ ನಿಮಗೆ ನಂಬಿಕೆ ಬರಬೇಕಂದ್ರೆ ಹೇಳ್ತಾ ಇದ್ದೀನಿ, ನಮ್ಮದು ತುಮಕೂರು ಡಿಸ್ಟಿಕ್ ಆಗಿರುತ್ತೆ, ಪಾವಗಡ ತಾಲೂಕಾಗಿರುತ್ತೆ. ನಾನು ಯೂಟ್ಯೂಬರ್ ಆಗಿದ್ದು ಆ ರೀತಿ ಮೋಸ ಎಲ್ಲ ಮಾಡಲ್ಲ. ಅಂದರೆ ತಿಳಿದೇ ಇರೋರು ಪಾಪ ನನ್ನ ಬಗ್ಗೆ ಗೊತ್ತಿರಲ್ಲ ಅಂಥವ್ರು ಭಯ ಪಡೋದು ಸಹಜ. ಯಾಕಂದರೆ ಆನ್ಲೈನಲ್ಲಿ ಬುಕ್ಕಿಂಗ್ ಅಂದರೆ ಫಸ್ಟ್ ಅಮೌಂಟ್ ಪೇ ಮಾಡಬೇಕಾಗುತ್ತೆ, ಆಮೇಲೆ ಪಾರ್ಸಲ್ ಬರುತ್ತೋ ಇಲ್ವೋ, ಸ್ಯಾರಿ ಬರುತ್ತೋ ಇಲ್ವೋ ಅಂತ ಭಯ ಅನ್ನೋದು ಸಹಜ. ಅದಕ್ಕೋಸ್ಕರ ನಂಬಿ ಸೊ ಆ ಥರ ಎಲ್ಲ ಮಾಡಲ್ಲ, ಫೇಕ್ ಅಕೌಂಟ್ ಎಲ್ಲ ಕ್ರಿಯೇಟ್ ಮಾಡಿ ಆ ಥರ ಎಲ್ಲ ಮಾಡ್ತಾ ಇಲ್ಲ. ನಾನು ಓನಾಗಿ ಈ ರೀತಿ ತಂದು ಮಾಡ್ತಾಯಿದ್ದೀನಿ. ಧೈರ್ಯವಾಗಿ ಪರ್ಚೇಸ್ ಮಾಡಿ, ಯಾವುದೇ ಥರ ನಿಮ್ಮ ಅಮೌಂಟ್ಗೆ ಮೋಸ ಅಂತೂ ಆಗಲ್ಲ. ಮತ್ತು ನಿಮ್ಮ ಅಮೌಂಟ್ಗೆ ತಕ್ಕಂತೆ ನಾನು ಸ್ಯಾರೀಸ್ನ ಕಳಿಸ್ಕೊಡ್ತೀನಿ, ಕಡಿಮೆ ಕ್ವಾಲಿಟಿದು ಈ ಥರ ಎಲ್ಲ ಕಳಿಸ್ಕೊಡಲ್ಲ. ನಿಮ್ಮ ಅಮೌಂಟ್ ಏನಿಟ್ಟಿರ್ತೀರೋ ಅದಕ್ಕೆ ತಕ್ಕಂತೆ ನಾನು ಸ್ಯಾರೀಸ್ನು ಕಳಿಸ್ಕೊಡ್ತಾ ಇರ್ತೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬ ಕಲೆಕ್ಷನ್ ಬಂದಿದೆ, ಒಂದು ಕಲೆಕ್ಷನು ಅದು ರಾಯಲ್ ಬ್ಲೂ ವೈಟ್ ಬ್ಲೌಸ್, ಅದನ್ನು ತೋರಿಸ್ತೀನಿ, ಶೇರ್ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಟ್ರಸ್ಟ್ ಮಾಡಿ ಒಂದು ಸಾರಿ ಪರ್ಚೇಸ್ ಮಾಡಿ ನಂಬಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ನಮ್ಮ ಸ್ಯಾರಿ ಸ್ಯಾರಿ ಕ್ವಾಲಿಟಿ ಆಗಿರ್ಬೋದು, ಹಾಗೆ ನಮ್ಮ ಬಗ್ಗೆ ಆಗಿರ್ಬೋದು, ನಿಮ್ಗೆ ಅವಾಗ ಗೊತ್ತಾಗುತ್ತೆ ರಿಯಲ್ ಫ್ಯಾಕ್ಟ್ ಏನಿದೆ ಅನ್ನೋದು. ಪಾಪ ತುಂಬ ಜನ ಭಯ ಪಡ್ತಾ ಇರ್ತಾರೆ, ಅದಕ್ಕೋಸ್ಕರ ಹೇಳ್ದೆ. ಯಾಕಂದರೆ ಮೆಸೇಜ್ ಮಾಡಿ ಹೇಳ್ತಾ ಇರ್ತಾರೆ, ಮೇಡಮ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತಲ್ವ ಸ್ಯಾರಿ ನಮಗೆ ಅಂತ ಕೇಳ್ತಾರೆ. ಅವಾಗ ನಾನು ಹೇಳ್ತೀನಿ ಅವ್ರಿಗೆ, ಇಲ್ಲ ಮೇಡಮ್ ಬರುತ್ತೆ, ಒಂದು ವೇಳೆ ನಿಮಗೆ ಸ್ಯಾರಿ ಬಂದಿಲ್ಲ ಅಂದರೆ ನಾನು ಅಮೌಂಟ್ ಪೇ ಮಾಡ್ತೀನಿ ಅಂತಂದು ಹೇಳ್ತೀನಿ. ಹೌದಾ, ಓಕೆ ಮೇಡಮ್, ನಿಮ್ಮ ಮೇಲೆ ನಂಬಿಕೆ ಇದೆ ಅಂತಂದು ಹೇಳ್ಬಿಟ್ಟು ಹಾಕ್ತೀರಾ. ತುಂಬ thanks. ನನ್ನ ಒಂದು ಮಾತಿಗೆ ನೀವು ಬೆಲೆ ಕೊಟ್ಟು ಆ ರೀತಿ ಅಮೌಂಟ್ ಹಾಕ್ತೀರಾ ಅಂದರೆ ಆ ನಂಬಿಕೆನ ನಾನು ಕೊನೆ ತನಕ ಉಳಿಸ್ಕೊಂತೀನಿ. ಯಾರ್ದು ಆ ಥರ ಬರ್ದೇ ಇರೋ ಥರ ಅಮೌಂಟ್ ತಗೊಂಡು ನಿಮಗೆ ಸ್ಯಾರಿ ಕಳಿಸ್ದೇ ಇರೋ ಥರ ನಾನು ಲೈಫಲ್ಲಿ ಒಂದೂ ಆ ರೀತಿ ಮಾಡಲ್ಲ.
ಸೊ ಆ ಥರ ಕ್ಯಾರೆಕ್ಟ್ರು ಅಲ್ಲ ನಮ್ಮದು. ಯಾರ್ದು ಒಂದು ರೂಪಾಯಿನೂ ಬೇಡ. ಈಗ ನಮ್ಮದೇ ನಮ್ಮ ಹತ್ರ ಇರಲ್ಲ ಅಮೌಂಟು ಅಂತಾದರೂ ಬೇರೆಯವ್ರ ಕಷ್ಟದಲ್ಲಿ ತಂದಿರುವಂಥ ಅಮೌಂಟು ನಾವು ತಗೊಂಡ್ರೆ ನಾವು ಉದ್ಧಾರನೂ ಆಗಲ್ಲ. ಅದು ನಾವು ನಂಬಿರುವಂಥದ್ದು. ನಾವು ಎಷ್ಟೇ ಆಗಲಿ ಕಷ್ಟಪಡೋಣ, ಬೇರೆಯವ್ರ ದುಡ್ಡಲ್ಲಿ ನಮಗೆ ಐವತ್ತು ಪೈಸೆನೂ ಬೇಡ. ಸೊ ಇದು ನಂಬಿದೀವಿ ನಾವು. ದೇವ್ರು ಅದಕ್ಕೇನೆ ನಮ್ಮನ್ನು ಎಲ್ಲಿರೋರ್ನ ಎಲ್ಲಿಗೆ ತಂದಿದ್ದಾರೆ ಅಂತ ನೀವೇ ನೋಡ್ತಾ ಇದ್ದೀರಾ. ನನ್ನ ಸ್ಟಾರ್ಟಿಂಗ್ ವೀಡಿಯೋಸಲ್ಲಿ ನೋಡಿದ್ದೀರಾ, ಈಗಲೂ ನೋಡ್ತಾ ಇದ್ದೀರಾ ಇಂಪ್ರೂವ್ಮೆಂಟ್ ಅನ್ನೋದು ಯಾವ ರೀತಿ ಇದೆ ಏನು ಅಂತಂದು. ಪರವಾಗಿಲ್ಲ, ಈಗ ಮೂರು ಹೊತ್ತು ಊಟ ಕೊಟ್ಟಿದ್ದಾನೆ, ನನಗೆ ಅಷ್ಟೇ ಸಾಕು. ನನಗೆ ಇನ್ನು ಹೆಚ್ಚಾಗಿ ಇನ್ನೇನು ಆಸೆನೂ ಇಲ್ಲ. ಒಂದೇ ಒಂದು ಪುಟ್ಟದಾಗಿ ಮನೆ ಕಟ್ಕೋಬೇಕಂತ ಇಷ್ಟೊಂದು ಒದ್ದಾಡ್ತಾ ಇದ್ದೀವಿ ನಾನು ನಮ್ಮ ಮನೆಯವ್ರು ಅಷ್ಟೇನೆ. ಇಷ್ಟು ಬಿಟ್ಟರೆ ಇನ್ನು ದೊಡ್ಡ ಆಸೆಗಳೇನಿಲ್ಲ ನಮಗೆ. ದೊಡ್ಡ ದೊಡ್ಡ ಬಂಗ್ಲೆಗಳು ಈ ಥರ ಎಲ್ಲ ಕಟ್ಟಬೇಕು ಅನ್ನೋದು ಅದು ನಮ್ಮ ಕೈಲಿ ಆಗೋದು ಇಲ್ಲ. ಒಂದು ಪುಟ್ಟ ಮನೆ ಕಟ್ಕೊಳ್ಳೋಕ್ಕೆ ನಾವು ಕೂಡಿಟ್ರೆ ಸಾಕಾಗಿದೆ ನಮ್ಮ ಲೈಫ್ ಫುಲ್ಲು. ಹಾಗಾಗಿ ನಂಬಿ ತೊಗೊಳ್ಳಿ ಸ್ಯಾರೀಸು. ನಾನು ಜಾಸ್ತಿ ಮಾರ್ಜಿನೂ ಇಟ್ಕೊಂಡಿಲ್ಲ, ನಾನು ಒಂದು ಸ್ಯಾರಿ ಮೇಲೆ ಹಂಡ್ರೆಡ್ ರುಪಿ ಇಟ್ಕೊಂಡಿದ್ದೀನಿ. ಇದ್ರ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ, ಹೆಂಗೆ ಏನು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು, ಒಂದು ವೀಡಿಯೋ ಮಾಡಿ ನಮಗೂ ಹೆಲ್ಪ್ ಆಗುತ್ತೆ ಅಂತ. ನಾಳೆ ಇಲ್ಲ ನಾಡಿದ್ದು ಖಂಡಿತ ಶೇರ್ ಮಾಡ್ಕೊತೀನಿ. ಅದರ ರಿಯಲ್ ಫ್ಯಾಕ್ಟ್ ಏನಿದೆ, ಸ್ಯಾರಿ ಬಿಸ್ನೆಸ್ ಮಾಡ್ಬೋದಾ ಇಲ್ವಾ, ಇಲ್ಲ ನಾವು ಎಲ್ಲಿಂದ ತರ್ತೀವಿ, ಮತ್ತು ನಿಮಗೆ ಏನು ಯೂಸ್ ಆಗುತ್ತೆ ಇದರಿಂದ ಎಲ್ಲನೂ ಶೇರ್ ಮಾಡ್ಕೊತೀನಿ. ನಾನು ನಾನು ಎಷ್ಟು ಕಷ್ಟಪಟ್ಟೆ ಅದರಿಂದ, ನಾನು ಎಷ್ಟು ಜನದ ಹತ್ರ ಈ ಥರ ಹೆಲ್ಪ್ ಕೇಳಿದೆ ಎಲ್ಲನೂ ಹೇಳ್ಕೊತೀನಿ. ತಪ್ಪದೆ ಆ ವಿಡಿಯೋಗೆ ನೀವು ವೆಯ್ಟ್ ಮಾಡ್ತಾಯಿರಿ, ನಾನು ಒಳ್ಳೆ ಇನ್ಫಾರ್ಮೇಷನ್ನೇ ಕೊಡ್ತೀನಿ ಆ ವಿಡಿಯೋದಲ್ಲಿ. ಹೊಸೊಬ್ರು ಯಾರಾದರೂ ಮಾಡೋರ್ಗೂ ಒಂದು ಯೂಸ್ಫುಲ್ ಆಗುತ್ತೆ ಆ ವಿಡಿಯೋ ಅಂತ ನನ್ನ ಅನಿಸಿಕೆ. ಕೇಳ್ತಾ ಇದ್ರಿ, ನನಗೆ ಟೈಮ್ ಇಲ್ಲ ಅಷ್ಟೇ, ಬೇಗ ಇವಾಗ ಮಾಡೋದಕ್ಕಷ್ಟೇ. ವ್ಲಾಗ್ ಇತ್ತಲ್ಲ, ಅದಕ್ಕೆ ಇದನ್ನು ವಾಯ್ಸ್ ಓವರ್ ಕೊಟ್ಟು ಹಾಕ್ತಾಯಿದ್ದೀನಿ. ನಾನು ತಪ್ಪದೆ ನಾಳೆ ಇಲ್ಲಾಂದರೆ ನಾಡಿದ್ದು ಖಂಡಿತ ಶೇರ್ ಮಾಡ್ಕೊತೀನಿ, ವೆಯ್ಟ್ ಮಾಡ್ತಾಯಿರಿ ಅಲ್ಲಿವರೆಗೂ. ಒಳ್ಳೆ ಇನ್ಫಾರ್ಮೇಷನ್ ವೀಡಿಯೋನೇ ಅದು, ಹೊಸೊಬ್ರು ಅಂಥವ್ರಿಗೆಲ್ಲ ಹೆಲ್ಪ್ ಆಗುತ್ತೆ, ಬಿಸ್ನೆಸ್ ಮಾಡಬೇಕು ಅನ್ನೋರಿಗೆಲ್ಲನೂ. ಮುಂಚೆನೇ ತಿಳ್ಕೊಬಿಡ್ತೀರಾ ನನ್ನ ಇನ್ಫಾರ್ಮೇಷನ್ ತೊಗೊಂಡ್ರೆ, ಅದಕ್ಕೋಸ್ಕರ ಅಷ್ಟೇ. ಈಗ ನಾನು ಪಪ್ಪು ಸಾಂಬಾರು ಮಾಡೋಣ ಅಂತಂದು ನೋಡಿ, ಇನ್ನು ಮಧ್ಯೆ ನಾನೇನು ಶೂಟ್ ಮಾಡಲಿಲ್ಲ ವೀಡಿಯೋ, ಫುಲ್ ಕೆಲಸ ಇತ್ತು, ಅದರಲ್ಲಿ ಆರ್ಡರ್ಸ್ ಬೇರೆ ಜಾಸ್ತಿನೇ ಬಂದಿತ್ತು. ಅದೆಲ್ಲ ತಗೊಂಡು ಪ್ಯಾಕಿಂಗ್ ಮಾಡೋದು ಮತ್ತು ಅದೆಲ್ಲ ಲೀಸ್ಟ್ ಬರ್ಕೊಳ್ಳೋದು ಇದೇ ಇರುತ್ತೆ. ನಾನು ಆರ್ಡರ್ಸ್ ತೊಗೊತೀನಿ, ಮತ್ತು ಅದು ಪ್ಯಾಕಿಂಗ್ದು ಲಿಸ್ಟ್ ಎಲ್ಲ ನಮ್ಮ ಮನೆಯವರೇ ಬರೀತಾ ಇರ್ತಾರೆ ಹೇಳ್ರಿ. ಪಾಪ ಅದನ್ನು ಹೆಲ್ಪ್ ಮಾಡ್ತಾರೆ ಅವರು ಕೆಲ್ಸಕ್ಕೆ ಹೋಗಿ ಬಂದು. ಇಲ್ಲಾಂದರೆ ನನಗೆ ಇನ್ನೂ ನಿದ್ದೆನೇ ಮಾಡೋಕ್ಕಾಗಲ್ಲ, ಅಷ್ಟೊಂದು ಹೆವಿ ವರ್ಕ್ ಆಗಿಬಿಡುತ್ತೆ. ಆದರೂ ನಾವು ಮಲ್ಗೋದು ಒಂದು ಗಂಟೆ ಎರಡು ಗಂಟೆ ಆಗುತ್ತೆ ನೈಟು. ಸೊ ಈಗ ನಮ್ಮಮ್ಮ ಸೊಪ್ಪು ತಂದಿದ್ರು, ಅದನ್ನು ಪಪ್ಪು ಸಾಂಬಾರು ಮಾಡೋಣ ಅಂದರೆ ಮಸ್ಸೊಪ್ಪು ಮಾಡೋಣ ಅಂತಂದು ಅದನ್ನೆಲ್ಲ ಕೂಗಿಸ್ಕೊಂಡೆ. ಎರಡು ಕುಕ್ಕರ್ ತಂದಿದ್ದೀವಲ್ಲ, ಈಗ ಹೆಂಗೋ ಸ್ವಲ್ಪ ಈಸಿ ಆಗಿಬಿಡ್ತು ನಮಗೆ. ಒಂದು ಕುಕ್ಕರಲ್ಲಿ ರೈಸ್ಗಿಡ್ತೀನಿ, ಒಂದು ಕುಕ್ಕರಲ್ಲಿ ಅನ್ನಕ್ಕಿಡ್ತೀನಿ. ಹಿಂಗೆ ಇಲ್ಲ ಅಂದಿದ್ರೆ ಒಂದೇ ಕುಕ್ಕರಲ್ಲಿ ಸಾಂಬಾರು ಮಾಡ್ಕೊಂಡು ಅನ್ನನೂ ಮಾಡ್ಕೊಂಡು ತುಂಬ ರಿಸ್ಕ್ ಅನ್ಸೋದು ನನಗೆ. ಹಾಗಾಗಿ ತುಂಬ ಹೆಲ್ಪ್ ಆಯ್ತು ಈಗ ನನಗೆ. ಈಗ ನಾನು ಫುಲ್ ಬ್ಯುಸಿ ಅಂತ ಹೇಳಿದ್ನಲ್ಲ, ಈಗ ಅನಿಸುತ್ತೆ ನನಗೆ ಮನೇಲಿ ಒಂದು ಹೆಣ್ಣು ಪಾಪು ಇದ್ದಿದ್ರೆ ಚೆನ್ನಾಗಿರೋದು ಅಂತ. ಆದರೆ ದೇವ್ರು ಕೊಡಲಿಲ್ಲ, ಅದೊಂದು ನೋವು ಅನಿಸುತ್ತೆ ಯಾವಾಗಲಾದ್ರೂ ಮನಸ್ಸಿಗೆ. ಯಾರಾದರೂ ಹೆಣ್ಮಕ್ಳೆಲ್ಲ ನೋಡಿದಾಗ ಲಾಸ್ಯ ಇದ್ದಾಳೆ, ಅವಳಿಗೆ ಎಷ್ಟು ಕೊಟ್ಟು ಎಷ್ಟಿಟ್ರು ಅವ್ರ ಅಪ್ಪ ಅಮ್ಮನ ಕಂಡಿದ ತಕ್ಷಣ ಓಡಾಗ್ಬಿಡ್ತಾಳೆ. ಎಷ್ಟೇ ಆಗಲಿ ನಮ್ಮ ಮಕ್ಳು ನಮ್ಮ ಮಕ್ಕಳೇ ಅಲ್ವಾ, ಎಷ್ಟೇ ತಮ್ಮನ ಮಕ್ಕಳು ಅಕ್ಕನ ಮಕ್ಕಳು ತಂಗಿ ಮಕ್ಕಳು ಅಂತ ನಾವು ಸಾಕಿದ್ರು ಅಪ್ಪ ಅಮ್ಮ ಅವ್ರ ಅಪ್ಪ ಅಮ್ಮ ಕಂಡಿದ ತಕ್ಷಣ ಅವ್ರು ಓಡೋಗ್ಬಿಡ್ತಾರೆ. ಅದೇ ನಮ್ಮ ಮಕ್ಕಳಾದ್ರೆ ನಮ್ಮ ಹತ್ರ ಇರ್ತಾರಲ್ಲ, ಅದೊಂದು ಆಸೆ ಇತ್ತು ನನಗೆ. ಏನು ಮಾಡೋಣ, ದೇವ್ರು ಅದೊಂದು ನಿರಾಶೆ ಮಾಡಿಬಿಟ್ಟ.
ಇವು ಎರಡು ಗಂಡು ಮಕ್ಕಳೇ ನನಗೆ. ಅರವಿಂದ್ ನೋಡಿ ಆಗಿಂದ ನನ್ನ ಹೈಟ್ ಬೆಳಿಬೇಕು ಹೈಟ್ ಬೆಳಿಬೇಕು ಅಂತ ನಾನು ಕೇಳ್ತಾನೆ ಅವನೇ. ಗಂಡು ಮಕ್ಕಳು ಸೆಕೆಂಡ್ ಪಿ ಯು ಆಗೋ ತನಕ ಬೆಳೆಯಲ್ಲ, ಸೆಕೆಂಡ್ ಪಿ ಯು ಆದಮೇಲೆ ಬೆಳೀತಾರೆ ಅಂತ ನಾನು ಹೇಳ್ತಾ ಇದ್ದೀನಿ, ಸಮಾಧಾನ ಮಾಡ್ತೀನಿ ಯಾವಾಗ್ಲೂ. ಆದ್ರೂ ಅವ್ನು ಹಂಗಲ್ಲ, ಅವ್ರಪ್ಪನ ಬೈತಾ ಇರ್ತಾನೆ, ನೀನು ಇನ್ನೊಂದು ಸ್ವಲ್ಪ ಹೈಟ್ ಇರಬೇಕಾಯ್ತು, ನೀನೇನಕ್ಕೆ ನಮ್ಮ ಅಮ್ಮನಿಗಿಂತಲೂ ನಾನು ಚೂರು ಹೈಟ್ ಇದೆಯಾ ಅಷ್ಟೇ ಅಂತಂದು ಯಾವಾಗಲೂ ಕ್ವಶನ್ ಮಾಡಿ ಕೇಳ್ತಾ ಇರ್ತಾನೆ. ಅದು ಹೆಂಗೆ ಅಂದರೆ ಇವ್ನಿಗೆ ಹೆಂಗಿಷ್ಟ ಅಂದರೆ, ನನ್ನ ತಮ್ಮಗಳಿದಾರಲ್ಲ ಫುಲ್ ಉದ್ದ ಆ ಥರ ಇರ್ಬೇಕಂತೆ ಇವನು. ಅದೊಂದು ತಲೆ ತಿಂತಾ ಇರ್ತಾನೆ ಅಂದರೆ ನನಗೆ ಯಾವಾಗಲೂ ಹೈಟ್ ಬಗ್ಗೆನೇ ತಲೆ ತಿಂತಾ ಇರ್ತಾನೆ. ಸೊ ಹಂಗೆ ಚೆನ್ನಾಗಿರ್ತ ಇರುತ್ತೆ ಈ ವಯಸ್ಸಲ್ಲಿ ಮಕ್ಳದು ಚೆನ್ನಾಗಿರುತ್ತೆ ಮಾತಾಡೋದೆಲ್ಲನೂ. ಸ್ವಲ್ಪ ವಯಸ್ಸು ಬಂದಿದ ತಕ್ಷಣ ಮಾತನ್ನೋದು ಕಡಿಮೆ ಮಾಡ್ತಾರೆ ತಂದೆ ತಾಯಿ ಹತ್ರ ಮಕ್ಕಳು. ಅದು ನಮ್ಗೊಂಥರ ನೋವು ಅನ್ಸುತ್ತೆ. ಆಗ ಚಿಕ್ಕ ಮಕ್ಳಿದ್ದಾಗ ಎಷ್ಟು ಚೆನ್ನಾಗಿರ್ತಾರೆ, ಬಾಂಡಿಂಗ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ ನಮ್ಮ ಜೊತೆ. ದೊಡ್ಡವ್ರು ಆಗ್ತಾ ಆಗ್ತಾ ಫುಲ್ ಒಂಥರ ಸೈಲೆಂಟ್ ಆಗ್ಬಿಡ್ತಾರಲ್ಲ, ಆವಾಗ ನನಗೆ ಅವಾಗ ಒಂಥರ ಅನ್ಸುತ್ತೆ. ಈಗ ದೊಡ್ಡವನು, ನನ್ನ ದೊಡ್ಡ ಮಗ ಚಿಕ್ಕವನಿದ್ದಾಗ ಸೈಲೆಂಟ್ ಇದ್ರೂ ಚೆನ್ನಾಗಿ ಮಾತಾಡೋನು, ಈಗ ಅಷ್ಟೊಂದು ಮಾತಾಡಲ್ಲ, ಫುಲ್ ಸೈಲೆಂಟ್ ಅವನು ಅಷ್ಟೇ. ಹಂಗಾಗಿ ಅವಾಗ ಅನಿಸುತ್ತೆ ನನಗೆ ಒಂದೊಂದು ಟೈಮ್ ಯೋಚನೆ ಮಾಡ್ತೀನಿ, ಅದೇ ಹೆಣ್ಮಕ್ಳಾದರೆ ಮದುವೆ ಆಗಲಿ ಮಕ್ಕಳಾಗಲಿ ಎನಿ ಟೈಮ್ ಹಂಗೆ ವಟ ವಟ ಅಂತ ಮಾತಾಡ್ತಾ ಇರ್ತಾವಲ್ಲ, ಗಂಡು ಮಕ್ಕಳೇ ಅಷ್ಟು ನೋಡು ಅಂತ ಅನ್ಕೊತಾ ಇರ್ತೀನಿ. ಇರಲಿ ಚೆನ್ನಾಗಿರಲಿ, ಯಾವ ಮಕ್ಕಳಾದ್ರೇನು ಚೆನ್ನಾಗಿರ್ಬೇಕಷ್ಟೇ, ಚೆನ್ನಾಗಿ ನೋಡ್ಕೋಬೇಕು ಮಕ್ಕಳ. ಮಕ್ಕಳಾದ್ಮೇಲೆ ನನಗೊಂದು ಹೆಣ್ಣಿದ್ರೆ ಇನ್ನೂ ಚೆನ್ನಾಗಿರೋದು ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ ತಿಳಿಸಿದ್ದು. ಹಾಗೆ ಮಸೀತಾ ಅವನಿಗೆಲ್ಲ ನಾನು ಮಾತಾಡ್ತಾ ಅವನ ಜೊತೆ. ಇನ್ನು ಇದಕ್ಕೆ ಮುದ್ದೆ ಮಾಡಬೇಕಾಗಿತ್ತು, ರಾಗಿ ಹಿಟ್ಟಿಲ್ಲ, ಅದೆಲ್ಲ ಮುಗ್ದಿತ್ತು. ಅದನ್ನು ಮಿಷಿನ್ಗೆ ಹಾಕ್ಸ್ಕೊಬರೋಕ್ಕೆ ಎರಡು ಸೇರಷ್ಟು ಎತ್ತಿಟ್ಟಿದ್ದೀನಿ. ಅವ್ನು ನನ್ನ ಮಗನೇ ಹೋಗಿ ಹಾಕ್ಸ್ಕೊಬರ್ಬೇಕು ನಿತಿನು, ಅದಕ್ಕೆ ಅವ್ನು ಹೋಗಲಿ ಅಂತಂದು ಬೆಳಗ್ಗೆ ಹೋಗು ಅಂತ ಹೇಳಿದೆ. ನೈಟ್ ಅನ್ನ ಮಾಡಿದೆ, ಅದ್ರ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಇದ್ರ ಜೊತೆ ನಾವು ಸ್ವಲ್ಪ ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ಕೊಂಡು ತಿಂದ್ವಿ. ಹಾಗೆ ಈ ನಡುವೆ ನಮ್ಮ ಅಮ್ಮನೂ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ ಹೇಳ್ರಿ ಪಾಪ ಕೆಲಸ ಅಂದರೆ ಪಾತ್ರೆ ಎಲ್ಲ ತೊಳ್ಕೊಡುತ್ತೆ. ನನ್ಗೆ ಆ ಪಾತ್ರೆಗಳೊಂದು ತೊಳ್ಕೊಟ್ರೆ ಸಾಕಾಗುತ್ತೆ, ಯಾಕಂದರೆ ಅದೊಂದು ಕೆಲಸ ಮಿಕ್ಕಿದ್ರೆ ಎಷ್ಟೋ ಒಂದು ಹೆಲ್ಪ್ ಆದಂಗೆ ಆಗುತ್ತೆ, ಟೈಮನ್ನು ಸೇವ್ ಆಗುತ್ತೆ. ಈಗ ಇನ್ಸ್ಟಾಗ್ರಾಮ್ಗೆ ಒಂದು ವಿಡಿಯೋ ಮಾಡಬೇಕು ಅಂದರೆ ಈಗ ಹೊಸ ಅಕೌಂಟ್ ಕ್ರಿಯೇಟ್ ಮಾಡಿದ್ದೀನಲ್ಲ ಮಂಜು ಪದ್ಮ ಕಲೆಕ್ಷನ್ಸು, ಸ್ಯಾರೀಸ್ದು ಒಂದು ವಿಡಿಯೋ ಮಾಡ್ಕೋಬೇಕು, ಮತ್ತು ಮಂಜು ಪದ್ಮ ಲೈಫ್ ಸ್ಟೈಲ್ದು ಇನ್ಸ್ಟಾಗ್ರಾಮಲ್ಲಿ ಅದಕ್ಕೊಂದು ವಿಡಿಯೋ ಮಾಡ್ಕೋಬೇಕು, ಮತ್ತು ಯೂಟ್ಯೂಬ್ಗೊಂದು ತ್ರೀ ವೀಡಿಯೋಸ್ ಮಾಡ್ಕೋಬೇಕು. ಮತ್ತು ಮನೆ ಕೆಲಸ ಸ್ಯಾರೀಸ್ದು ಅದೆಲ್ಲ ಇದರಲ್ಲಿ ವಾಟ್ಸಪ್ಪಲ್ಲೆಲ್ಲ ಕಳಿಸ್ತಾ ಇರ್ತಾರೆ, ಅದಕ್ಕೆಲ್ಲ ರಿಪ್ಲೈ ಮಾಡ್ಕೊಂಡು ಆರ್ಡರ್ಸ್ ಎಲ್ಲ ತೊಗೋಬೇಕು. ಮನೆ ಕೆಲಸ ಎಷ್ಟಿರುತ್ತೆ ಹೇಳ್ರಿ, ಅಡುಗೆ ಕೆಲಸ ಇದೆಲ್ಲನೂ, ಬಟ್ಟೆ ತೊಳೆಯೋದಂತೆ, ಇದೆಲ್ಲ ಸ್ನಾನದ್ದು, ಮಕ್ಕಳದು ಊಟದ್ದು ಎಲ್ಲನೂ ಇರುತ್ತಲ್ಲ. ಇದ್ರ ನಡುವೆ ಪ್ರಮೋಷನ್ ಬಂದರೂ ಹೋಗ್ತಾ ಇದ್ದೀನಿ ಇನ್ಸ್ಟಾಗ್ರಾಮಿಂದ. ಮೊನ್ನೆ ನಾನು ಇದಕ್ಕೆ ಹೋಗಿದ್ದೆ ಒಂದು ಪ್ರಮೋಷನ್ಗೆ ಬೆಂಗಳೂರಲ್ಲಿ, ನಾನು ಹೇಳ್ತೀನಿ ಆಮೇಲೆ, ಅದು ಇನ್ನೂ ವೀಡಿಯೋ ಶೇರ್ ಮಾಡ್ಕೊಂಡಿಲ್ಲ. ಹಾಗೆ ಇಷ್ಟೊಂದು ರಿಸ್ಕ್ ತೊಗೊಂಡು ನಾನು ಕೆಲಸ ಮಾಡ್ತಾ ಇರೋವಂಥದ್ದು ಡೈಲಿ ಅಷ್ಟೇ. ಅದಕ್ಕೆ ಆದಷ್ಟು ಎಲ್ಲರೂ ರಿಸ್ಕ್ ತೊಗೊಳಕ್ಕೆ ಟ್ರೈ ಮಾಡಿ. ಸೊ ಇರೋದೊಂದು ಲೈಫ್, ಸುಮ್ಮನೆ ಇದ್ದು ಹೋಗೋದು ಬೇಡ, ಏನಾದರೂ ಒಂದು ಮಾಡಿ ಸಾಧನೆ ಮಾಡಿ ಹೋಗೋಣ. ಸಾಧನೆ ಅಂದರೆ ದೊಡ್ಡ ದೊಡ್ಡ ಸಾಧನೆಗಳೆಲ್ಲ ಹೇಳ್ತಾ ಇಲ್ಲ, ಏನೋ ಪರವಾಗಿಲ್ಲ, ನಾವು ಹುಟ್ಟಿದ್ದಕ್ಕೆ ಏನಾದರೂ ಒಂದು ಸ್ವಂತವಾಗಿ ಒಂದು ಮನೆ ಕಟ್ಕೊಳ್ಳೋ ಅಷ್ಟೋ, ಇಲ್ಲ ಒಂದು ಗುಡಿಸ್ಲು ಮನೇಲಿದ್ದರೆ ಒಂದು ಎರಡು ರೂಮ್ ಮನೆ ಕಟ್ಕೊಳ್ಳೋ ಅಷ್ಟೋ, ಎರಡು ರೂಮಲ್ಲಿದ್ದರೆ ಒಂದು ನಾಲ್ಕು ರೂಮ್ ಮನೆ ಕಟ್ಕೊಳ್ಳೋ ಅಷ್ಟೋ, ಈ ರೀತಿ ನಾನು ಹೇಳ್ತಾ ಇರೋದು. ಸೊ ಈ ರೀತಿ ಒಂದು ಇಂಪ್ರೂವ್ಮೆಂಟ್ ಅನ್ನೋದು ನಮ್ಮ ಹೆಣ್ಮಕ್ಳ ಕಡೆಯಿಂದ ಆದರೆ ತುಂಬ ಖುಷಿ ಪಡ್ತಾರೆ ಜನನೂ ಅಷ್ಟೇ. ಜನರ ಮಧ್ಯೆ ನಾವು ಓಡಾಡೋಕ್ಕೂ ಒಂಥರ ಹೆಮ್ಮೆಯಿಂದ ಓಡಾಡ್ಬೋದು, ಗುರ್ತಿಸ್ಕೋಬೋದು ನಾವು ಜನರ ನಡ ಮಧ್ಯೆ. ಸೊ ಹಿಂಗೆ ನೋಡಿ ಹೆಂಗೆ ಮಾಡ್ತಿದ್ದಾರೆ, ಹೆಣ್ ಹೆಣ್ಮಕ್ಳಾಗಿದ್ರು ಈ ರೀತಿ ಮಾಡ್ತಾರಲ್ಲ ಅನ್ನೋದು ಹೇಳ್ಬಿಟ್ಟು ಒಂದು ಒಳ್ಳೆ ಅಂದರೆ ಕೆಟ್ಟದಾಗಿ ಮಾತಾಡೋರು ಇರ್ತಾರೆ, ಒಳ್ಳೇದೇ ಒಳ್ಳೇದಾಗಿ ಮಾತಾಡೋರು ಇರ್ತಾರೆ. ಹಾಗಾಗಿ ಏನೋ ಒಂದು ನಾವು ಮಾಡಿದೀವಿ ಅನ್ನೋ ತೋರಿಸ್ಕೋಬೇಕಲ್ಲ, ಹಾಗಾಗಿ ಆದಷ್ಟು ರಿಸ್ಕ್ ತೊಗೊಳಕ್ಕೆ ಟ್ರೈ ಮಾಡಿ, ಇದು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಫೈನಲಿ ಎಲ್ಲ ಊಟ ಮಾಡಿಬಿಟ್ಟು ನೆಕ್ಸ್ಟು ನಾವು ಮಲಗಿದ್ದಾಯಿತು. ಎಲ್ಲ ಪ್ಯಾಕಿಂಗ್ ಮಾಡಿ ನೈಟು ಒಂದೂವರೆ ಎರಡು ಗಂಟೆ ಆಯಿತು. ನೋಡಿ, ರಾಯಲ್ ಬ್ಲೂ ವೈಟ್ ಬ್ಲೌಸು ತುಂಬ ಜನ ಕೇಳಿದ್ರು. ನಾನು ಮೊನ್ನೆ ಒಂದು ತ್ರೀ ಪೀಸ್ ಹಾಕ್ಸಿದ್ದೆ, ಎಲ್ಲನೂ ಒಂದೇ ದಿನನೇ ಸೋಲ್ಡ್ ಔಟ್ ಆಯಿತು. ಮೂರು ಜನ ಬೇಗ ನಾನು ಹಾಕಿದ ತಕ್ಷಣ ಬುಕ್ ಮಾಡ್ಕೊಬಿಟ್ರು. ಹಾಗಾಗಿ ಈಗ ಟ್ವೆಂಟಿ ಟೂ ಪೀಸ್ ಅಷ್ಟೇ, ಟ್ವೆಂಟಿ ಫೈವ್ ಹೇಳಿದ್ದೆ, ಟ್ವೆಂಟಿ ಟೂ ಬಂದಿದೆ ನನಗೆ. ಹಾಗಾಗಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ ರಾಯಲ್ ಬ್ಲೂ. ಅಂಡ್ ಈ ಸ್ಯಾರಿ ನೀವು ಬೇರೆ ಕಡೆ ಚೆಕ್ ಮಾಡ್ಬೋದು, ಈ ತರ ಬೆಂಟೆಕ್ಸ್ ಬಾರ್ಡರ್ ಇರೋದು ಮತ್ತೆ ಈ ತರ ವೈಟ್ ಬ್ಲೌಸ್ ಎಷ್ಟು ಸೇಲ್ ಮಾಡ್ತಿದ್ದಾರೆ ಅಂತ. ಮಿನಿಮಮ್ ಅಂದ್ರೂ ನಿಮಗೆ thousand three fifty thousand four ಹಂಡ್ರೆಡ್ಗೆ sale sale ಮಾಡ್ತಾ ಇದ್ದಾರೆ. ನಾನು ಬಂದ್ಬಿಟ್ಟು ಇದು ತೌಸಂಡ್ ಒನ್ ಹಂಡ್ರೆಡ್ ಆಗುತ್ತೆ ಸ್ಯಾರಿ. ಇದು ಬ್ಲೌಸ್ ಬಂದ್ಬಿಟ್ಟು ನಿಮಗೆ ಒನ್ ಫಿಫ್ಟಿ ಆಗುತ್ತೆ. ಅಲ್ಲಿಗೆ ತೌಸಂಡ್ ಟೂ ಫಿಫ್ಟಿಗೆ ಕೊಡ್ತಾ ಇದೀನಿ. ತುಂಬಾ ಕಡಿಮೆ ಪ್ರೈಸ್ಗೆ ಪ್ರೀಮಿಯಂ ಕ್ವಾಲಿಟಿ ಇರೋವಂಥದ್ದು ಕೊಡ್ತಾ ಇದೀನಿ. ಬೇಗ ಬೇಗ ಬುಕ್ ಮಾಡ್ಕೊಳ್ರಿ. ಎರಡೂ ಒಂದೇ ದಿನ ಹಾಕ್ತಾ ಇದೀನಿ ವಿಡಿಯೋ, ಇನ್ಸ್ಟಾಗೂ ಮತ್ತೆ ಯೂಟ್ಯೂಬ್ಗೆ. ಸೊ ಯಾರು ಬುಕ್ ಮಾಡ್ಕೊಂಡ್ರೆ ಅವ್ರಿಗೆ ಕೊಡ್ತೀನಿ. ನೆಕ್ಸ್ಟ್ ನನ್ಗೆ ಇದೇ ಬಾರ್ಡ್ರಲ್ಲೇ ಬೇಕು, ಇದೇ ಡಿಸೈನ್ ಅಲ್ಲಿ ಬೇಕು ಅಂದ್ರೆ ಸಿಗಲ್ಲ. ಬಾರ್ಡ್ರ್ ಮತ್ತೆ ಡಿಸೈನ್ ಅನ್ನೋದು ಚೇಂಜ್ ಆಗ್ತಾ ಹೋಗುತ್ತೆ, ಕ್ಲಾತ್ ಮಾತ್ರ ಒಂದೇ ರೀತಿ ಇರುತ್ತೆ. ಮತ್ತೆ ಇಲ್ಲಿ ಈ ಬಾರ್ಡರ್ ಬರುತ್ತಲ್ಲ, ಸೊ ಇದು ಮಾತ್ರ ಚೇಂಜ್ ಇರುತ್ತೆ. ಒಂದೊಂದ್ಸಾರಿ ಚಿಕ್ಕ ಬಾರ್ಡರ್ ಬರುತ್ತೆ, ಒಂದೊಂದ್ಸಾರಿ ಈ ರೀತಿ ಬೆಂಟೆಕ್ಸ್ ಬೆಂಟೆಕ್ಸ್ ಬಾರ್ಡರ್, ಇನ್ನೊಂದ್ಸಾರಿ ಇದು ಗಂಡ ಬೇರುಂಡ ಬಾರ್ಡರ್ ಬರುತ್ತಲ್ಲ ಆ ತರ. ಸೊ ವೆರೈಟಿ ಆಫ್ ಮಾವಿನಕಾಯಿ, ಲೋಟಸ್ ಈ ತರ ಬರ್ತಾನೆ ಇರುತ್ತೆ, ಚೇಂಜಸ್ ಅನ್ನೋದು ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಇದಿಷ್ಟ ಆದ್ರೆ ಒಂದ್ ವೇಳೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನೋಡಿ, ಇಷ್ಟೇ ಪೀಸೇ ಇರೋದು. ಮೊನ್ನೆ ತಂದಿದ್ದೆ ಸುಮ್ಮನೆ ಸ್ಯಾಂಪಲ್ ಪೀಸ್ ಅಂತ ತಂದು ಸುಮ್ಮನೆ ವಿಡಿಯೋ ಹಾಕಿದ ತಕ್ಷಣ ಎಲ್ಲ ಬೇಗ ನಮಗೆ ಬೇಕು ನಮಗೆ ಬೇಕು ಅಂತ ಬುಕ್ ಮಾಡ್ಕೊಬಿಟ್ರು. ಹಾಗೆ ಸ್ಯಾರಿ ಕ್ವಾಲಿಟಿ ಬಗ್ಗೆ ನಿಮಗೆ ಬೇಕು ಗೊತ್ತಾಗಬೇಕು ಅಂದ್ರೆ ಮಂಜು ಪದ್ಮ ಕಲೆಕ್ಷನ್ ಅಲ್ಲಿ ನೋಡಿ, ಇನ್ಸ್ಟಾಗ್ರಾಮ್ ಅಲ್ಲಿ ಅಲ್ಲಿ ನಾನು ರಿವ್ಯೂಸ್ ಎಲ್ಲ ಹಾಕಿದ್ದೀನಿ. ಕಸ್ಟಮರ್ ರಿವ್ಯೂಸ್ ಅಂದ್ರೆ ತಗೊಂಡಿರೋರೆಲ್ಲ ರಿವ್ಯೂ ಯಾವ ರೀತಿ ಕೊಟ್ಟಿದ್ದಾರೆ ಸ್ಯಾರಿ ಕ್ವಾಲಿಟಿ ಬಗ್ಗೆ, ಸ್ಯಾರಿ ಬಗ್ಗೆ ಅಂತ ಹೇಳ್ಬಿಟ್ಟು ನಿಮ್ಗೂ ಒಂದು ಅಂದ್ರೆ ಒಂದು ನಂಬಿಕೆ ಬರುತ್ತೆ ರಿವ್ಯೂಸ್ ನೋಡ್ಬಿಟ್ರೆ. ನಾವೇನ್ ಕಸ್ಟಮರ್ಸ್ಗೆ ಹೇಳಿ ಹೇಳಿ ಅಂತ ಹೇಳಕ್ಕಾಗಲ್ಲ, ಅವರು ದುಡ್ಡು ಕೊಟ್ಟು ತಗೊಂಡಿರ್ತಾರೆ, ಅವ್ರ ಮನ್ಸಿಗೆ ಇಷ್ಟ ಆದ್ರೆ ಮಾತ್ರ ರಿವ್ಯೂ ಕೊಡ್ತಾರೆ, ಇಲ್ಲಾಂದ್ರೆ ಇಲ್ಲ ಅಂತಂತ ಹೇಳ್ಬಿಡ್ತಾರೆ. ಹಾಗಾಗಿ ಜೆನ್ಯೂನ್ ಆಗಿ ಕೊಟ್ಟಿರುವಂತ ರಿವ್ಯೂಸ್ ಎಲ್ಲ ನಾನು ಹಾಕಿದ್ದೀನಿ ಇನ್ಸ್ಟಾಗ್ರಾಮ್ ಅಲ್ಲಿ ಮಂಜು ಪದ್ಮ ಕಲೆಕ್ಷನ್ಸ್. ಅಲ್ಲಿನೂ ನೀವು ಹೋಗ್ಬಿಟ್ಟು ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ. ನನ್ನ ಹತ್ರ ಇದೆ ಆಲ್ರೆಡಿ, ಇಲ್ಲಾಂದ್ರೆ ಇದೊಂದು ಪೀಸ್ ತಗೊಳ್ಳೋಣ ಅಂತ ಅನ್ಕೊಂಡೆ. ನನ್ನ ಹತ್ರ ಆಲ್ರೆಡಿ ಕಲರ್ ಕಾಂಬಿನೇಷನ್ ಅಲ್ಲಿ ಟೂ ತ್ರೀ ಸ್ಯಾರೀಸ್ ಇದೆ. ಸುಮ್ಮನೆ ಒಂದೇ ಕಲರ್ ಅಲ್ಲಿ ಏನಕ್ಕೆ ಅಂತ ತಗೊಂತಾ ಇಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ಫುಲ್ಲು ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ, ಸಾಫ್ಟ್ ಆಗಿದೆ ಮೆಟೀರಿಯಲ್. ನೀವು ನೋಡಿ ಹತ್ರದಿಂದ ನೋಡಿ ಗೊತ್ತಾಗುತ್ತೆ, ಸಾಫ್ಟ್ ಆಗಿದೆ ಮೆಟೀರಿಯಲ್ ಮಾತ್ರ. ಇನ್ನೊಂದು ಡ್ಯಾಮೇಜ್ ಏನಾದರೂ ಇದ್ರೆ ನಾನು ರಿಟರ್ನ್ ತಗೊಂತೀನಿ. ಮತ್ತೆ ಪೋಸ್ಟ್ ಆಫೀಸಲ್ಲಿ ಕಳ್ಸ್ಕೊಟ್ರಿ, ನಾವು ಹಳ್ಳಿಲಿ ಇದೀವಿ ಅಂದ್ರೆ ಅದಕ್ಕೂ ಓಕೆ. ಸ್ಪೀಡ್ ಪೋಸ್ಟ್ ಮಾಡಿದ್ರೆ ನಿಮಗೆ ತ್ರೀ ಫೋರ್ ಡೇಸಲ್ಲೇ ರೀಚ್ ಆಗುತ್ತೆ ಸ್ಯಾರಿ ಅನ್ನೋದು. ಇಲ್ಲ ನಾವು ಸಿಟಿಲೇ ಇದೀವಿ, ನಮಗೆ D T D C courier available ಇದೆ ಅಂದ್ರೆ ನಾವು ಅದರಿಂದನೂ ಕಳಿಸ್ಕೊಡ್ತೀವಿ ನಿಮಗೆ ಪಾರ್ಸಲ್ ಅನ್ನೋದು. ಯಾವ ರೀತಿ ಅಂದ್ರೂ ಓಕೆನೆ. ಗೌರಿ ಗಣೇಶ ಹಬ್ಬದಲ್ಲಿ ತಲುಪಿಸುವಂತ ಜವಾಬ್ದಾರಿ ನಮ್ದಾಗಿರುತ್ತೆ. ಸ್ಯಾರಿ ಅಂಡ್ ಬ್ಲೌಸ್ ನೀವು ಪರ್ಚೇಸ್ ಮಾಡಿದ್ರೆ ಬೇಗ ಬೇಗ ನಿಮ್ಗೆ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತ six three six four zero four zero one eight two ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ ನಮ್ಗೆ ಈ ರೀತಿ ಸ್ಯಾರಿ ಬೇಕಂತ ಸ್ಕ್ರೀನ್ ಶಾಟ್ ತೆಗೆದು ನೀವು ಕಳಿಸ್ಕೊಟ್ಬಿಟ್ರೆ ನಾನು ನಿಮಗೆ ಫ್ರೀ ಶಿಪ್ಪಿಂಗ್ ಅಲ್ಲಿ ಕಳಿಸ್ಕೊಡ್ತೀನಿ. ನೆಕ್ಸ್ಟ್ ಶಿಪ್ಪಿಂಗ್ ಚಾರ್ಜ್ ಏನಿಲ್ಲ, ತೌಸಂಡ್ ಟೂ ಫಿಫ್ಟಿ ಪೇ ಮಾಡಬೇಕಷ್ಟೇ. ಬ್ಲೌಸ್ ಕ್ವಾಲಿಟಿ ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ. ಸೊ ನಿಮಗೆ ಗೊತ್ತಾಗುತ್ತೆ ಬ್ಲೌಸ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಒನ್ ಫಿಫ್ಟಿಗೆ ಬರ್ತಾ ಇದೆ ಬ್ಲೌಸ್ ಅನ್ನೋದು. ಫುಲ್ ಒಂಥರ ಸೀಕ್ವೆನ್ಸಿ ವರ್ಕು, ಎಂಬ್ರಾಯ್ಡ್ರಿ ವರ್ಕಲ್ಲಿ ಬಂದಿದೆ. ಭಾಳ ಚೆನ್ನಾಗಿರುತ್ತೆ ವೇರ್ ಮಾಡಿದ್ರೆ. ಈಗೆಲ್ಲ ಫುಲ್ ಟ್ರೆಂಡಿಂಗ್, ಇನ್ಸ್ಟಾಗ್ರಾಮ್ ಎಲ್ಲ ಹಲ್ಸರ್ ಮಾಡಿರುವಂಥ ಒಂದು ಇದು. ಇವೆರಡು ಆ, ನೋಡಿ ಈ ಥರ ಇದೆ. ಸಿಂಗಲ್ ಬಾರ್ಡರ್, ಮಾವಿನಕಾಯಿ ಬಾರ್ಡರ್ ಚಿಕ್ಕದಾಗಿ ಬರುತ್ತಲ್ಲ ಆ ಥರ ಇದು. ಸೊ ಇನ್ನೆಲ್ಲ ಇದು ಬೆಂಟೆಕ್ಸ್ ಬಾರ್ಡ್ರಲ್ಲಿ ಇದೆ. ಬೇಕಂದ್ರೆ ಒಂದ್ ವೇಳೆ ಸ್ಕ್ರೀನ್ಶಾಟ್ ತಗೊಂಡು ಬೇಗ ವಾಟ್ಸಪ್ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ.